ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ರೇಷನ್ ಕಾರ್ಡ್ ಅನ್ನ ಯಾವ ರೀತಿಯಾಗಿ ಇವತ್ತು ಆನ್ಲೈನ್ ಸೆಂಟರ್ಗೆ ಹೋಗದೇನೆ ನಿಮ್ಮ ಮನೆಯಲ್ಲಿರುವಂತಹ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲೇ ಯಾವ ರೀತಿಯಾಗಿ ನಾವು ಇವತ್ತು ಫೋಟೋಶಾಪ್ ಒಳಗಡೆ ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡ್ಕೋಬಹುದು ಅನ್ನುವಂತ ವಿಧಾನವನ್ನ ನಿಮ್ಗೆ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು video just for the education purpose ಆಗಿರತ್ತೆ, ಮಾಹಿತಿಗೋಸ್ಕರ ಆಗಿರತ್ತೆ, ಶೈಕ್ಷಣಿಕಗೋಸ್ಕರ ಆಗಿರತ್ತೆ, ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡಬಹುದು ಅನ್ನುವಂತ ವಿಧಾನಗಳನ್ನ ತಿಳ್ಕೊಳ್ಳೋಗೋಸ್ಕರ ಆಗಿರತ್ತೆ. ದಯವಿಟ್ಟು ಈ ಒಂದು ವಿಡಿಯೋದಲ್ಲಿ ಹೇಳಿರುವಂತ ಮಾಹಿತಿಯನ್ನ ಮಿಸ್ಯೂಸ್ ಮಾಡ್ಕೋಬಾರ್ದು. ದಯವಿಟ್ಟು ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಇವತ್ತು ಹೊಸದಾಗಿ ರೇಷನ್ ಕಾರ್ಡ್ ಬೇಕಾಗಿದೆ ಸರ್, ಇವತ್ತು ನನಗೆ ರೇಷನ್ ಕಾರ್ಡ್ ಅಲ್ಲಿ ಸದಸ್ಯರನ್ನ ಸೇರಿಸಬೇಕಾಗಿದೆ, ರೇಷನ್ ಕಾರ್ಡ್ ಅಲ್ಲಿ ತಿದ್ದುಪಡಿ ಮಾಡಿಸಬೇಕಾಗಿದೆ, ರೇಷನ್ ಕಾರ್ಡ್ ಅಲ್ಲಿ ಒಂದು ವಿಳಾಸವನ್ನ ಬದಲಾವಣೆ ಮಾಡಬೇಕಾಗಿದೆ, ಸಂಪೂರ್ಣವಾಗಿರುವಂತಹ ಎಡಿಟ್ ಮಾಡುವಂತಹ ವಿಧಾನವನ್ನ ನಿಮ್ಗೆ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದಾನೆ. ದಯವಿಟ್ಟು ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಇವತ್ತು ಒಂದು ಹೊಸ ರೇಷನ್ ಕಾರ್ಡ್ ಅನ್ನೇ ನೀವೇನ್ ಮಾಡ್ಕೋಬಹುದು, ಸಂಪೂರ್ಣವಾಗಿ ರೆಡಿ ಮಾಡ್ಕೋಬಹುದು. ಮತ್ತೆ ಇನ್ನೊಂದು ಪ್ರಶ್ನೆ ಆಗ್ಬಿಡುತ್ತೆ, ಸರ್ ನಾವು ರೇಷನ್ ಕಾರ್ಡ್ ಡಿಸೈನ್ ಮಾಡಬೇಕಾಗಿದೆ, ರೇಷನ್ ಕಾರ್ಡ್ ಅನ್ನ ಎಡಿಟ್ ಮಾಡಬೇಕಾಗಿದೆ, ನಾವು ಏನ್ ಮಾಡ್ಬೇಕು ಅಂದ್ರೆ ನೀವು ಆನ್ಲೈನ್ ಒಳಗೆ ಟೆಂಪ್ಲೇಟ್ ಸಿಗುತ್ತೆ, ರೇಷನ್ ಕಾರ್ಡಿನ ಒಂದು ಬ್ಲಾಂಕ್ ಟೆಂಪ್ಲೇಟ್ ನಿಮ್ಗೆ ಈ ರೀತಿಯಾಗಿರುವಂತಹ ಒಂದು ಪೇಜ್ ಕವರ್ ಆನ್ಲೈನ್ ಒಳಗೆ ಸಿಗ್ತದೆ. ಅದನ್ನ ನೀವು ಸಂಪೂರ್ಣವಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಗೂಗಲ್ ಒಳಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಡೌನ್ಲೋಡ್ ಮಾಡ್ಕೊಂಡು ಇದರಲ್ಲಿ ಕುಟುಂಬ ಸದಸ್ಯರ ವಿವರವನ್ನ ಆಡ್ ಮಾಡ್ಕೊಳ್ಳೋದು, ಫ್ಯಾಮಿಲಿ ಸದಸ್ಯರ ಹೆಸರನ್ನ ಹಾಕಬೇಕು, ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಯಾವ್ದಾದ್ರು ಒಂದು ಹಾಕಿ ನಿಮ್ಮ ಜಿಲ್ಲೆ ನಿಮ್ಮ ತಾಲೂಕು ಹಾಕೋಬೇಕು, PH ಕೆಳಗಡೆ ಒಂದು ನಂಬರ್ ಅನ್ನ ಹಾಕೊಂಡು ಇಲ್ಲಿ ಸದಸ್ಯರ ಒಂದು ಡೀಟೇಲ್ಸ್ ಹಾಕೊಳ್ಳೋದು, ಕೆಳಗಡೆ ನಿಮ್ಮ ಅಡ್ರೆಸ್ ಮತ್ತೆ ನಿಮ್ಮ ತಾಲೂಕು ನಿಮ್ಮ ಜಿಲ್ಲೆ ಮತ್ತೆ ದಿನಾಂಕ ಕೂಡ ಸಂಪೂರ್ಣವಾಗಿ ಹಾಕೊಂಡ್ರೆ ಒಂದು ರೇಷನ್ ಕಾರ್ಡ್ ಸಂಪೂರ್ಣವಾಗಿ ನಮಗೆ ಡಿಸೈನ್ ಆಗಿ ತಯಾರಾಗ್ಬಿಡತ್ತೆ. ಓಕೆನಾ? ಜಸ್ಟ್ ಎಜುಕೇಶನ್ ಪರ್ಪಸ್ ನಾವು ಕಲಿಯಬಹುದು. ಇದನ್ನ ಕ್ಲೋಸ್ ಮಾಡ್ಕೊಂಡು ಫೋಟೋಶಾಪ್ ಒಳಗಡೆ ನಾನೇನ್ ಮಾಡ್ಕೋತಾ ಇದ್ದೇನೆ, ಇದನ್ನ ಓಪನ್ ಮಾಡ್ಕೋತಾ ಇದ್ದೇನೆ. ಇಲ್ಲಿ ಇರುವಂತಹ ಒಂದು ಟೆಂಪ್ಲೇಟ್ ಅನ್ನ ರೈಟ್ ಕ್ಲಿಕ್ ಮಾಡ್ಕೊಂಡು ನಾನೇನ್ ಮಾಡ್ತಾ ಇದ್ದೀನಿ, ಓಪನ್ ವಿತ್ ಒಳಗೆ ಹೋಗಿ ಫೋಟೋಶಾಪ್ ಒಳಗಡೆ ನಾನೇನ್ ಮಾಡ್ಕೋತಾ ಇದ್ದೀನಿ, ಇದನ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಬಹಳ ಸಿಂಪಲ್ ಆಗಿದೆ. ಓಪನ್ ಮಾಡ್ತಿದ್ದಾನೆ ನನ್ಗೇನ್ ಮಾಡ್ಬೇಕಾಗಿದೆ, ಇಲ್ಲಿಂದ ಒಂದು ಸದಸ್ಯರ ಹೆಸರಾಗಿರ್ಬೋದು ಮತ್ತೆ ಕುಟುಂಬ ಸದಸ್ಯರ ಹೆಸರುಗಳನ್ನು ಕೂಡ ನಾವು ಆಡ್ ಮಾಡಬೇಕಾಗಿದೆ. ಯಾವ ರೀತಿಯಾಗಿ ಮಾಡಬಹುದು ಅವರ ಒಂದು ಡೀಟೇಲ್ಸ್ ಕೂಡ ನಾವು ಸಂಪೂರ್ಣವಾಗಿ ಹಾಕಬೇಕಾಗಿದೆ. ಅವಾಗ ನಾನೇನ್ ಮಾಡ್ಕೋತಾ ಇದೀನಿ, ಸ್ಟಾರ್ಟ್ ಒಳಗೆ ಹೋಗಿ ಇಲ್ಲಿಂದ ನುಡಿ ಡೈರೆಕ್ಟ್ ಅನ್ನುವಂತ ಒಂದು ಸಾಫ್ಟ್ವೇರ್ ಅನ್ನ ಸಂಪೂರ್ಣವಾಗಿ ಓಪನ್ ಮಾಡ್ಕೋತೇನೆ. ಓಪನ್ ಮಾಡಿದ ನಂತರ ನುಡಿ ಇಲ್ಲಿ ನನಗೆ ಸಂಪೂರ್ಣವಾಗಿ ಸ್ಟಾರ್ಟ್ ಆಗಿ ಬಂದಿರತ್ತೆ. ಹೌದಾ? ನುಡಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾವೇನ್ ಮಾಡ್ಬೇಕು, ಇಲ್ಲಿ ಕನ್ನಡದಲ್ಲಿ ಕೂಡ ಬರೆದು ಮತ್ತೆ ಇಂಗ್ಲಿಷ್ ಒಳಗೂ ಕೂಡ ಬರೀಬಹುದು. ಮೊದಲಿಗೆ ಇಲ್ಲಿ ಒಂದು ಫೋಟೋವನ್ನ ನಾನು ಸಂಪೂರ್ಣವಾಗಿ ತಗೊಂಡ್ ಬರ್ತೇನೆ. ಅದಾದ ನಂತರ ಮೊದಲಿಗೆ ತಾಲೂಕು ಜಿಲ್ಲೆ ಆಗಿರ್ಬೋದು, ಇಲ್ಲಿ ಪಡಿತರ ಚೀಟಿ ಒಂದು ರೇಷನ್ ಕಾರ್ಡ್ ನಂಬರ್ ಇರುತ್ತೆ. ಇಲ್ಲಿ ಟೆಕ್ಸ್ಟ್ ಗಳನ್ನ ಅಕ್ಷರಗಳನ್ನ ಬರಿಬೇಕಾಗಿತ್ತು ಅಂದ್ರೆ ತಲೆಗೆ ಇಟ್ಕೊಂಡ್ಬಿಡ್ರಿ, ಇಲ್ಲಿ ಟೈಪ್ ಮಾಡಬೇಕಾಗಿದೆ. ಅಕ್ಷರಗಳನ್ನ ಬರಿಬೇಕಾಗಿತ್ತು ಅಂದ್ರೆ ಟಿ ಅನ್ನುವಂತ ಒಂದು ಟೂಲ್ ಸಿಗುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವು ಟಕ್ಕತ ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನಿಮ್ಮ ತಾಲೂಕು ಕನ್ನಡದಲ್ಲಿ ಬರಿಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ನುಡಿ ಡೈರೆಕ್ಟ್ ಅಂತ ಮಾಡ್ಕೊಂಡು ನೀವೇನ್ ಮಾಡ್ಬೇಕಾಗಿದೆ, ನುಡಿ ಇ ಅನ್ನೋದು ಬಂದಿದೆ, ಇಲ್ಲಿಂದ ಸ ಟೈಪ್ ಮಾಡ್ಕೊರಿ, ಈ ರೀತಿಯಾಗಿ ಬರ್ತಾ ಇದೆಯಾ. ಅವಾಗ ನಾವೇನ್ ಮಾಡ್ಬೋದು, ಈ ನುಡಿ ಸಾಫ್ಟ್ವೇರ್ ಒಳಗಡೆನೆ ನಾವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಬರಿಬೇಕಾಗತ್ತೆ. ಓಕೆ, ನಾನು ಅವಾಗ ಏನ್ ಮಾಡ್ತಾ ಇದೀನಿ, ಒಂದು ಹೆಸರನ್ನ ಬರಿತಾ ಇದೀನಿ. ಇಲ್ಲಿಂದ ಸಂಪಾದನೆ ಅಂತ ನಾನು ಸಂಪೂರ್ಣವಾಗಿ ಒಂದು ಹೆಸರನ್ನ ಬರಿತಾ ಇದ್ದೀನಿ. ಓಕೆನಾ? ಸಂಪಾದನೆ ಅಂತ ಅಷ್ಟೇ ಬರಿತಾ ಇದ್ದೀನಿ, ಸಂಪಾದನೆ ಅಷ್ಟೇ ಬರ್ಕೊಳ್ಳೋಣ. ಓಕೆ, ಸಂಪಾದನೆ ಕಿ ಟ ಕಿ ಅಂತ ಬರೆದ್ ಬಿಡ್ತೀನಿ. ಇದೊಂದು ಹೆಸರು ಅಂತ ತಿಳ್ಕೊಂಬಿಡು, ಓಕೆನಾ? ಸಂಪಾದನೆ ಆಗಿರ್ಬೋದು, ಇಲ್ಲ ಜೊತೆಗೆ ಇನ್ನೊಂದು ಹೆಸರು ಸಹಾಯ ಅಂತ ಬರೀತಾ ಇದ್ದೀನಿ. ಇನ್ನೊಂದು ಹೆಸರು ಬರಿಬೇಕಾಗಿದೆ, ಕ ಡ ತ ಅಂತ ಬರೀತಾ ಇದ್ದೀನಿ. ಇದೇ ಹೆಸರನ್ನ ನಾನು ಅಲ್ಲಿ ಸಂಪೂರ್ಣವಾಗಿ ಕೊಡ್ತಾ ಇದ್ದೀನಿ, ಹೌದಾ? ಕಡತ ಆಯ್ತು. ವಿನ್ಯಾಸ ಅಂತ ಬರೀತಾ ಇದ್ದೀನಿ. ಅವಾಗ ನಾನು ವಿನ್ಯಾಸ ಅಂತಾನು ಕೂಡ ಸಂಪೂರ್ಣವಾಗಿ ಬರೀತಾ ಇದ್ದೀನಿ. ಈ ರೀತಿಯಾಗಿ ನಾನೇನ್ ಮಾಡ್ಕೊಂಡೆ, 1 2 3 4 ಹೆಸರುಗಳನ್ನ ಮಾಡ್ಕೊಂಡಿದ್ದೀನಿ. ವಿನ್ಯಾಸ ಇನ್ನೊಂದು ಹೆಸರು ಮಾಡ್ಕೊಂಡ್ಬಿಡೋಣಪ್ಪ. ವಿನ್ಯಾಸ ಆದ ನಂತರ ಏನ್ ಮಾಡಿದ್ದು, ಇನ್ನೊಂದು ಹೆಸರು ಏನ್ ಮಾಡೋಣ, ಸಹಾಯ ಅಂತ ಸಂಪೂರ್ಣವಾಗಿ ಮಾಡ್ಕೊ. ಸಹಾಯ ಆಗಿದೆ, ಆ ಕಿಟಕಿ ಕೂಡ ಆಗಿದೆ, ತೋರಿಸು ಅಂತ ಒಂದು ಹೆಸರನ್ನ ಸಂಪೂರ್ಣವಾಗಿ XYZ ಸುಮ್ಮನೆ ಬರೀತಾ ಇದ್ದೀನಿ. ನೀವು ನಿಮ್ಮ ಹೆಸರುಗಳನ್ನ ಬರೆದು ನೀವು ಎಡಿಟ್ ಅನ್ನ ಮಾಡ್ಕೋಬಹುದು. ಓಕೆ, ಇಲ್ಲಿ ಸಂಪಾದನೆ ಕಿಟಕಿ ಅಂತ ಅನ್ನುವಂತ ಹೆಸರನ್ನ ನಾನು ಇದನ್ನು ಮಿನಿಮೈಸ್ ಮಾಡ್ಕೊಂಡು ಇಲ್ಲಿ ಟಿ ಅನ್ನು ತಗೊಂಡು ಇಲ್ಲಿ ಜಸ್ಟ್ ನಾನೇನ್ ಮಾಡ್ತಾ ಇದ್ದೀನಿ, ಟಿ ಮೇಲೆ ಕ್ಲಿಕ್ ಮಾಡಿ ಅಕ್ಷರ ಸ್ವಲ್ಪ ಸಣ್ಣದ 12 ತಗೊಂಡು ಟಕ್ ಅಂತ ಕ್ಲಿಕ್ ಮಾಡ್ಕೊಂಡು ಕಂಟ್ರೋಲ್ ವಿ ಮಾಡ್ತೀನಿ, ಪೇಸ್ಟ್ ಆಗ್ಬಿಡ್ತದೆ. ಬದಾ ಇದನ್ನ ಬ್ಲ್ಯಾಕ್ ಕಲರ್ ಆಗ್ಬೇಕಲ್ಲ, ಹೌದಿಲ್ಲ? ಇದನ್ನ ಯಾವ ಕಲರ್ ಒಳಗೆ ಬಂದಿದೆ, ಗ್ರೀನ್ ಕಲರ್ ಒಳಗೆ. ಅವಾಗ ನನ್ಗೆ ವಿಂಡೋಸ್ ಒಳಗೆ ಹೋಗಿ ಕ್ಯಾರೆಕ್ಟರ್ಸ್ ಒಳಗೆ ಹೋಗಿ ನಾವೇನ್ ಮಾಡ್ಬೇಕು, ಇಲ್ಲಿ ಬ್ಲ್ಯಾಕ್ ಕಲರ್ ಸೆಲೆಕ್ಷನ್ ಮಾಡ್ಕೊಂಡ್ರೆ ಕರಿ ಕಲರ್ ಒಳಗ ಬಂದ್ಬಿಡ್ತದ. ತಿಳಾಕತ್ತದ್ರಿ ನೋಡ್ರಿ. ಒಂದು ಏನ್ ಮಾಡ್ಕೊಂಡೆ ನಾನು ಇಲ್ಲಿಂದ ಒಂದು ಸಂಪಾದನೆ ಅಂತೇಳಿ ಸಂಪೂರ್ಣವಾಗಿ ಹಾಕಿದ್ದೀನಿ, ಹೌದಾ? ಮೇಲ್ಗಡೆ ಒಂದು ಇಂಗ್ಲಿಷ್ ಒಳಗಿರ್ಬೋದು, ಸಪೋಸ್ ಕೆಳಗಡೆ ನಿಮ್ಗೆ ಯಾವ ರೀತಿಯಾಗಿ ಹೆಸರುಗಳನ್ನ ಬೇಕೋ ಆ ರೀತಿಯಾಗಿ ನೀವೇನ್ ಮಾಡ್ಬೋದು, ಮೇಲ್ಗಡೆ ಇಂಗ್ಲಿಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ನಿಮ್ಗೆ ಯಾವ ರೀತಿಯಾಗಿ ಬೇಕು ನೀವು ರೆಡಿ ಮಾಡ್ಕೋಬಹುದು. ನಾನು ಮೇಲ್ಗಡೆ ಇಂಗ್ಲಿಷ್ ಮಾಡ್ಕೊಂಡು ಮುಂದ್ಗಡೆ ಅದರ ವಯಸ್ಸು ಕೂಡ ಸಂಪೂರ್ಣವಾಗಿ ನೀವೇನ್ ಮಾಡ್ಬೇಕು, ಮುಂದೆ ಅದನ್ನ ಬ್ರಕೆಟ್ ಕೊಟ್ಟು ಏನ್ ಮಾಡ್ಬೇಕಾಗತ್ತೆ, ಬ್ರಕೆಟ್ ಕೊಡಿ, ಅಲ್ಲಿ 54 ವರ್ಷನ ನಾನು ಸಂಪೂರ್ಣವಾಗಿ ಕೊಡ್ತಾ ಇದ್ದೀನಿ, ಓಕೆನಾ? ಸಂಪಾದನೆ ಕಿಟಕಿಗೆ 54 ವರ್ಷ. ಇಲ್ಲೊಂದು ಫೋಟೋ ಹಾಕ್ಬೇಕಾಗಿದೆ. ಅವಾಗ ನಾನೇನ್ ಮಾಡ್ತೀನಿ, ಮಿನಿಮೈಸ್ ಮಾಡ್ಕೊಂಡು ನಾನು ಆನ್ಲೈನ್ ಒಳಗೆ ಸ್ವಲ್ಪ ಫೋಟೋಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೇನೆ. ಆ ಒಂದು ಫೋಟೋಗಳನ್ನ ನಾನೇನ್ ಮಾಡ್ತಾ ಇದ್ದೇನೆ, ನಿಮ್ಗೆ ಯಾರ ಫೋಟೋ ಹಾಕ್ಬೇಕಾಗಿದೆ ನೀವು ಒರಿಜಿನಲ್ ಫೋಟೋವನ್ನ ನೀವು ಹಾಕ್ಬೋದು. ನಾನು ಹಾಕ್ತಾ ಇದ್ದೀನಿ ಅಂತೇಳಿ ನಾನು ಸುಮ್ಮನೆ ನಿಮ್ಗೆ ಕಲಿಸ್ಕೋಗೋಸ್ಕರ ಏನ್ ಮಾಡ್ತಾ ಇದ್ದೇನೆ, ಬೇರೆ ಬೇರೆ ಫೋಟೋಸ್ಗಳನ್ನ ಯೂಸ್ ಮಾಡ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ, ಹೌದಾ? ಅವಾಗ ನಾನೇನ್ ಮಾಡ್ತೀನಿ, ನನ್ನ ಹತ್ರ ಇರುವಂತಹ ಈ ಒಂದು ಫೋಟೋಗಳನ್ನ, ಮಹಿಳೆ ಒಂದು ಫೋಟೋ ಇದೆ, ಇದೇ ಒಂದು ಫೋಟೋನ ನಾನೇನ್ ಮಾಡ್ತೀನಿ, ಫೋಟೋಶಾಪ್ ಒಳಗೆ ತಂದು ಈ ರೀತಿಯಾಗಿ ಇಲ್ಲಿ ಬಿಟ್ಟು ಏನ್ ಮಾಡ್ತೀನಿ, ಇದನ್ನ ಜಗ್ಗಿ ಇಲ್ಲಿ ತಗೊಂಡ್ಬರ್ತೀನಿ. Control X, control A, control X ಮಾಡ್ಕೊಂಡು ನಾನೇನ್ ಮಾಡ್ತೀನಿ, ಈ ಒಂದು ಮಹಿಳೆ ಒಂದು ಫೋಟೋನ ತಂದು ಕಂಟ್ರೋಲ್ ವಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ, ಹೌದಾ? ಕಂಟ್ರೋಲ್ ಡಿ. ನನಗೆ ಎಷ್ಟು ಬೇಕಾಗಿದೆ, ಇಷ್ಟೇ ಇಷ್ಟು ಬೇಕಾಗಿದೆ, ಹೌದಾ? ಇಷ್ಟೇ ಇಷ್ಟು ತಗೊಂಡು ನಮ್ಗೆ ಎಷ್ಟು ಬೇಕು ಅಷ್ಟೇ ತಗೊಂಡು ಏನ್ ಮಾಡ್ಬೇಕು, ಅದ್ರ ಹಿಂದ್ಗಡೆ ಒಂದು ಕಲರ್ ಕೊಡ್ಬೇಕಲ್ಲ, ವೈಟ್ ಕಲರ್ ಕೊಡ್ತೀನಿ ನಾನು. ಈ ರೀತಿಯಾಗಿ ವೈಟ್ ಕಲರ್ ಕೊಡೋಣ. ಓಕೆ, ಈ ರೀತಿಯಾಗಿ ವೈಟ್ ಕಲರ್ ಕೊಟ್ಟು ಅದೇ ಒಂದು ಫೋಟೋ ಲೇಯರ್ ಮೇಲೆ ಇದ್ದು ವೈಟ್ ಕಲರ್ ಕೊಟ್ಟು ಏನ್ ಮಾಡ್ಬೇಕು, ಕಂಟ್ರೋಲ್ ಎಕ್ಸ್ ಮಾಡ್ಕೊಂಡ್ಬಿಟ್ರೆ ಕಟ್ ಆಗ್ಬಿಡತ್ತೆ. ಅದೇ ಒಂದು ಫೋಟೋನ ಏನ್ ಮಾಡ್ಬೇಕು, ಕಂಟ್ರೋಲ್ ವಿ ಪೇಸ್ಟ್ ಮಾಡ್ಕೊಂಡ್ಬಿಡೋದು ಈಗ, ಓಕೆನಾ? ಕರೆಕ್ಟ್ ಆಗಿ ಇಲ್ಲಿ ಇಟ್ಕೊಂಡು ಸ್ವಲ್ಪ ಈ ರೀತಿಯಾಗಿ ಸಣ್ಣ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೋದು. ಈ ಒಂದು ಹೆಸರನ್ನ ಸ್ವಲ್ಪ ಈ ರೀತಿಯಾಗಿ ಮುಂದ್ಗಡೆ ತಗೋಬಹುದು. ಇದಕ್ಕೆ ಸ್ವಲ್ಪ ಏನ್ ಮಾಡ್ಬೇಕಾಗಿದೆ, ನಮ್ಗೆ ಸ್ಟ್ರೋಕ್ ಕೊಡ್ಬೇಕಾಗಿದೆ, ಅದು ಸ್ವಲ್ಪ ಶಾಡೋ ಒಳಗೆ ಕಾಣಿಸ್ಬೇಕಾಗಿದೆ. ಅವಾಗ ಎಫ್ ಒಳಗೆ ಹೋಗಿ ಡ್ರಾಪ್ ಶಾಡೋ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾಗಿ ಒಂದು ಶಾಡೋ ಕೂಡ ಸಂಪೂರ್ಣವಾಗಿ ಇಲ್ಲಿ ನೋಡ್ಲಿಕ್ಕೆ ಸಿಗತ್ತೆ, ಓಕೆನಾ? ಅಂದ್ರೆ ಸಂಪೂರ್ಣವಾಗಿ ನೀವು ಅಲ್ಲಿ ಫೋಟೋ ಇಟ್ಟಿರೋ ರೀತಿಯಾಗಿನೇ ನಿಮ್ಗೆ ಏನ್ ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ಇಲ್ಲಾಂದ್ರೆ ನೀವೇನ್ ಮಾಡ್ಬೋದು, ಇಲ್ಲಿಂದ ಎಫ್ ಮೇಲೆ ಕ್ಲಿಕ್ ಮಾಡಿ ಸ್ಟ್ರೋಕ್ ಕೊಟ್ಬಿಡ್ಬೋದು. ಜಸ್ಟ್ ಫಾರ್ the ಒಂದು ಬ್ಲ್ಯಾಕ್ ಕರಿ ಕಲರ್ ತಗೊಂಡು ಏನ್ ಮಾಡೋದು, ಸ್ವಲ್ಪ ಕರಿದು, ಬಹಳಷ್ಟು ಕರಿದ್ ಬೇಕಾಗಿಲ್ಲ, ಸ್ವಲ್ಪ ಈ ರೀತಿಯಾಗಿ ಕರಿ ಕಲರ್ ಅನ್ನ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ಇಟ್ಕೊಂಡು ಓಕೆ ಕೂಡ ಸಂಪೂರ್ಣವಾಗಿ ಮಾಡ್ಕೋಬಹುದು. ನೋಡ್ರಿ ಫೋಟೋ ಬಂದದ. ಇದರ ಕೆಳಗೆ ಏನ್ ಮಾಡ್ಬೇಕಾಗಿದೆ, ಈಗ ಸೇಮ್ ಫೋಟೋ ಕೆಳಗಡೆ ನಾವೇನ್ ಮಾಡ್ಬೇಕಾಗಿದೆ, ಇಂಗ್ಲಿಷ್ ಒಳಗೆ ಹೆಸರು ಬರಿಬೇಕಾಗಿದೆ. ಅವಾಗ ಏನ್ ಮಾಡೋದು, ಮತ್ತೆ ಟಿ ಅಕ್ಷರ ತಗೊಳ್ಳೋದು, ಇಲ್ಲಿ ಕ್ಲಿಕ್ ಅನ್ನ ಮಾಡ್ಕೊಳ್ಳೋದು. ಅವಾಗ ಏನ್ ಮಾಡ್ಕೋದು, ಇಲ್ಲಿಂದ ಕನ್ನಡದೊಳಗೆ ಇಂಗ್ಲಿಷ್ ಒಳಗೆ ಬರಿಬೇಕಾಗಿದೆ ಅಲ್ಲ, ಅವಾಗ ನಾವೇನ್ ಮಾಡ್ಬೇಕಾಗಿದೆ, ಇದನ್ನ ಆ ಒಂದು ಇಂಗ್ಲಿಷ್ ಅಕ್ಷರಗಳನ್ನ ನಾವು ಇಲ್ಲಿಂದ ಸೆಲೆಕ್ಷನ್ ಮಾಡ್ಕೋಬೇಕು. ಒಂದು ನೀವೇನ್ ಮಾಡ್ತೀರಿ ಅದೇ ರೀತಿಯಾಗಿ ನೀವೇನ್ ಮಾಡ್ಬೋದು, ನೀವು ಎಡಿಟ್ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ, ಹೌದಾ? ಓಕೆ, ಈ ರೀತಿಯಾಗಿ ಸಂಪೂರ್ಣವಾಗಿ ಬರೆದಾದ್ಮೇಲೆ ನಮ್ಗೆ ಇಲ್ಲಿ ಕೆಳಗಡೆ ಇಂಗ್ಲಿಷ್ ಒಳಗೂ ಕೂಡ ಬರಿಬೇಕಾಗಿದೆ. ಅವಾಗ ಏನ್ ಮಾಡ್ಬೇಕು, ಟಿ ಅನ್ನುವಂತ ಅಕ್ಷರ ತಗೋಬೇಕು. ಇಲ್ಲಿಂದ ಒಂದು ಫಾಂಟ್ ಕೂಡ ಸಂಪೂರ್ಣವಾಗಿ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಚೇಂಜ್ ಮಾಡಿದ ನಂತರ ಜಸ್ಟ್ ನೀವು ಕೆಳಗಡೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ಸಂಪಾದನೆ ಅಂತ ನೀವೇನ್ ಮಾಡ್ಬೋದು, ಬರಿಬಹುದು. ಓಕೆನಾ, ನಾನೇನ್ ಮಾಡ್ತಾ ಇದ್ದೀನಿ SA, okay, capital letter ಒಳಗೆ ಬರ್ತಾ ಇದೆ. ಅವಾಗ ನಾನೇನ್ ಮಾಡ್ತೀನಿ, ಮೊದಲನೇ ಅಕ್ಷರ ಕ್ಯಾಪಿಟಲ್ ಆಗ್ಬೇಕು, SA ಸಂಪಾದನೆ ಅಂತ ನಾನು ಸಂಪೂರ್ಣವಾಗಿ SAM ಪಾದನೆ ಅಂತ ನಾನು ಸಂಪೂರ್ಣವಾಗಿ ಬರೆದು ಬಿಡ್ತೀನಿ. ಓಕೆನಾ, ಸಂಪಾದನೆ ಕಿ ಟ ಕಿ ಅಂತ ಬರಿತೀನಿ. ಮುಂದೆ ಬ್ರಾಕೆಟ್ ಒಳಗೆ ನೀವೇನ್ ಮಾಡ್ಬೇಕು, ಸೇಮ್ ಮೇಲ್ಗಡೆ ಯಾವ ರೀತಿಯಾಗಿ ಹೆಸರು ಹಾಕಿದ್ದೀರೋ ಅದೇ ರೀತಿಯಾಗಿ ನೀವೇನ್ ಮಾಡ್ಬೇಕಾಗುತ್ತೆ, ಕೆಳಗಡೆ ಸಂಪೂರ್ಣವಾಗಿ ಹಾಕ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಅಷ್ಟೇ ನೀವು ಸಂಪೂರ್ಣವಾಗಿ ಬರಿಬಹುದು. ಸುಮ್ಮನೆ XYZ ಯಾವ್ದಾದ್ರು ನೀವೇನ್ ಮಾಡ್ಬೋದು, ಸಂಪಾದನೆ ಅಂತ ಇಷ್ಟೇ ಬರೆದ್ರು ಕೂಡ ನಡೆಯುತ್ತೆ. ಓಕೆ, ಈ ರೀತಿಯಾಗಿ ಇಟ್ಕೊಂಡ್ಬಿಡ್ಬೋದು. ಮುಂದ್ಗಡೆ XYZ ಒಂದು ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಕೂಡ ಬಂದಿರತ್ತೆ. ನೀವು ಅವಾಗ ನೀವೇನ್ ಮಾಡ್ಬೇಕು, just for the Aadhaar card number ಕೂಡ ಹಾಕ್ಬೇಕಾಗಿದೆ ಸರ್. ಸೇಮ್ ಟು ಸೇಮ್ ಕಾಣಿಸ್ಬೇಕಾಗಿದೆ ಅಂದ್ರೆ ಈ ರೀತಿಯಾಗಿ ಸ್ಟಾರ್ ಮಾರ್ಕ್ ತಗೊಂಡು 3 2 ಅಂತ ಅಷ್ಟೇ ಇಟ್ಕೊಂಡ್ಬಿಡ್ಬೋದು. ಇದನ್ನೇ ನೀವೇನ್ ಮಾಡ್ಬೋದು, ಸ್ವಲ್ಪ ದೊಡ್ಡದು ಈ ರೀತಿಯಾಗಿ ಮಾಡ್ಕೊಂಡು ಎಂಟರ್ ಮಾಡ್ಕೊಂಡು ಇದರ ಮುಂದ್ಗಡೆ ಈ ರೀತಿಯಾಗಿ ಇಟ್ಕೊಂಡ್ಬಿಡೋದಪ್ಪ. ಸ್ಟಾರು ಬತ್ತು ಮುಂದ್ಗಡೆ ನಿಮ್ಮ ನಂಬರ್ ಕೂಡ ಸಂಪೂರ್ಣವಾಗಿ ಬಂದ್ಬಿಟ್ಟಿದೆ. ಈ ರೀತಿಯಾಗಿ ನಾವು ಮಾಡ್ಕೊಂಡಿದ್ದೀವಿ. ಇದರ ಕೆಳಗಡೆ ಏನ್ ಮಾಡ್ಬೇಕಾಗಿದೆ, ಈಗ ಅಡ್ರೆಸ್ ಅನ್ನ ಹಾಕ್ಬೇಕಾಗಿದೆ. ಸಿಂಪಲ್ ಆಗಿರುವಂತ ಅಡ್ರೆಸ್. ಏನ್ ಅಡ್ರೆಸ್ ಹಾಕ್ಬೇಕಾಗಿದೆ, ನಾನು ಇದೇ ಅಡ್ರೆಸ್ ಅನ್ನ ಹಾಕೊಂಡ್ಬಿಡ್ತೀನಿ. ಇವೆಲ್ಲ ಸೇರಿಸಿ ಏನ್ ಮಾಡ್ಕೊಂಡ್ಬಿಡ್ತೀನಿ, ಇವುಗಳನ್ನೇ ಅಡ್ರೆಸ್ ಆಗಿ ನಾನು ಒಂದು ಬದಲಾವಣೆಯನ್ನ ಮಾಡ್ಕೊಂಡ್ಬಿಡ್ತೀನಿ, ಹೌದಾ? ಅವಾಗ ಏನ್ ಮಾಡ್ತೀನಿ, ಇದನ್ನೇ ಕಂಟ್ರೋಲ್ ಎಕ್ಸ್ ಮಾಡ್ಕೋತಾ ಇದೀನಿ. ಕನ್ನಡದಲ್ಲಿ ಹಾಕ್ಬೇಕಾಗಿದೆ, ಕನ್ನಡ ಮತ್ತೆ ಇಂಗ್ಲಿಷ್ ಒಳಗೂ ಕೂಡ ಹಾಕ್ಬೋದು. ಇದನ್ನೇ ತಂದು ಇಲ್ಲಿ ಇಟ್ಕೊಂಡು, ಸಾರಿ ಇಲ್ಲಿ ಕೆಳಗಡೆ ಇಟ್ಕೊಂಡು ನಾನೇನ್ ಮಾಡ್ತೀನಿ, ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಕನ್ನಡದಲ್ಲಿ ಬಂದಿರತ್ತೆ. ಇದನ್ನ ನಾವೇನ್ ಮಾಡ್ಬೇಕು, ಆ ನುಡಿ ಅಕ್ಷರ ಒಳಗ ವಿಂಡೋಸ್ ಕ್ಯಾರೆಕ್ಟರ್ ಒಳಗೆ ಹೋಗಿ ಏನ್ ಮಾಡ್ಬೇಕಾಗತ್ತೆ, ಇದನ್ನ ಸಂಪೂರ್ಣವಾಗಿ ನುಡಿ ಒಳಗೆ ನಾವೇನ್ ಮಾಡ್ಬೇಕು, ಅದನ್ನ ಕನ್ವರ್ಟ್ ಮಾಡ್ಕೋಬಹುದು. ಗೊತ್ತಾಗಿದೆ? ಅಂದ್ರೆ ನುಡಿ ಅಕ್ಷರ ಒಳಗೆ ಬಂತು ಅಂದ್ರೆ ನನಗೆ ಏನಾಗ್ಬಿಡ್ತದೆ, ಅದು ತೋರಿಸ್ಲಿಕ್ಕೆ ಅವಕಾಶ ಆಗ್ಬಿಡ್ತದೆ, ಅಂದ್ರೆ ಚೇಂಜಸ್ ಆಗ್ಬಿಡತ್ತೆ. ನೀವು ಕೂಡ ಇದೇ ರೀತಿಯಾಗಿ ನುಡಿ ಅಕ್ಷರ ಒಳಗೆ ನೀವೇನ್ ಮಾಡ್ಕೋಬಹುದು, ಇಲ್ಲಿ ಅಡ್ರೆಸ್ ಕೂಡ ಸಂಪೂರ್ಣವಾಗಿ ಹಾಕೋಬಹುದು. ಇದ್ರ ಕೆಳಗಡೆ ಮತ್ತೆ ನಿಮ್ ಇಂಗ್ಲಿಷ್ ಒಳಗೆ ಬೇಕಾಗಿತ್ತು ಅಂದ್ರೆ ಇದನ್ನ ಇಟ್ಕೊಂಡು ಇಂಗ್ಲಿಷ್ ಒಳಗೆ ನೀವೇನ್ ಮಾಡ್ಬೋದು ಅದನ್ನು ಕೂಡ ಮಾಡ್ಬೋದು. ಓಕೆ, XYZ XYZ ಅಂತ ಬರೆದು ನಾವು ಇದನ್ನ ಇಂಗ್ಲಿಷ್ ಅಕ್ಷರವನ್ನೇ ಸೆಲೆಕ್ಷನ್ ಮಾಡ್ಕೋಬೇಕು. ಓಕೆ, XYZ 1 2 3 1 2 3 ಅಂತ ಮಾಡ್ಕೊಂಡು SINDAG ಅಂತ ಮಾಡ್ಕೊಂಡು HP ನಗರ ಅಂತ ನಾನು ಸಂಪೂರ್ಣವಾಗಿ ಮಾಡ್ಕೋತಾ ಇದ್ದೀನಿ. ಹೌದಾ? ಸುಮ್ಮನೆ ನಿಮ್ಗೆ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ನೀವೇನು ಮಾಡ್ಬೋದು, ಅದನ್ನ ಟೈಪನ್ನು ಮಾಡ್ಕೊಂಡ್ಬಿಡ್ಬೋದು. ಓಕೆ, ನಾನು ಇದನ್ನು ಇಂಗ್ಲೀಷ್ ಒಳಗೆ ಬರ್ಕೊಂಡು ನಾನು ಈ ರೀತಿಯಾಗಿ ಕೂಡ ಕೆಳಗಡೆ ಅವರ ಒಂದು ಅಡ್ರೆಸ್ ಕೂಡ ಸಂಪೂರ್ಣವಾಗಿ ಇಟ್ಕೋತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಕೂಡ ಸಂಪೂರ್ಣವಾಗಿ ಇಟ್ಕೊಂಡು ಕೆಲಸವನ್ನ ಮಾಡ್ಕೋಬಹುದು. ಇದೇ ರೀತಿಯಾಗಿ ಜಾಸ್ತಿ ಬೇಕು ಅಂದ್ರೆ ಈ ರೀತಿಯಾಗಿ ಒಂದು ಅಡ್ರೆಸ್ ಕೂಡ ನೀವು ಸಂಪೂರ್ಣವಾಗಿ ಬರಿಬಹುದು. ಆಯ್ತಾ? ಆದ ನಂತರ ಇದು ಕೂಡ ಸಂಪೂರ್ಣವಾಗಿ ರೆಡಿ ಆಗಿದೆ. ಈಗ ಇಲ್ಲೊಂದು ನಂಬರ್ ಕೊಡಬೇಕಾಗಿದೆ. ಟೆಕ್ಸ್ಟ್ ತಗೊಳ್ಳೋದು ಇಲ್ಲಿಂದ 1 2 3 1 2 3 1 2 3 00 00 0 ಈ ರೀತಿಯಾಗಿ ಒಂದು ನಂಬರ್ XYZ ಒಂದು ರೇಷನ್ ಕಾರ್ಡ್ ನಂಬರ್ ಕೂಡ ನಾನಿಲ್ಲಿ ಹಾಕಿದ್ದೀನಿ. ಹೌದಾ? ಜಿಲ್ಲೆ ಕೊಡಬೇಕಾಗಿದೆ. ನೀವು ಅದೇ ಜಿಲ್ಲೆಯನ್ನ ಯಾವ ಜಿಲ್ಲೆ ಕೊಡ್ತಾ ಇದ್ರಿ, ಸಂಪಾದನೆ ಅನ್ನುವಂಥದ್ದನ್ನೇ ನಾನು ಏನ್ ಮಾಡ್ಕೋತಾ ಇದೀನಿ, ಕಾಪಿ ಮಾಡಿಕೊಂಡು ಅದನ್ನೇ ಜಿಲ್ಲೆಯಾಗಿ ಕೊಡ್ತಾ ಇದೀನಿ. ಸುಮ್ಮನೆ ನೀವು ಕೂಡ ಅದನ್ನೇ ಏನ್ ಮಾಡ್ಬೋದು, ಸಂಪಾದನೆ ವಿನ್ಯಾಸ ಅಂತ ನೀವು ಜಿಲ್ಲೆ ಮತ್ತೆ ತಾಲೂಕನ್ನ ಇಲ್ಲಿ ಟೈಪ್ ಮಾಡ್ಕೋಬಹುದು. ಓಕೆನಾ? ಎರಡನ್ನು ಕೂಡ ಟೈಪ್ ಸಂಪೂರ್ಣವಾಗಿ ಮಾಡ್ಕೋಬಹುದು, ಈಸಿಯಾಗಿರತ್ತೆ. ನೀವು ಇಲ್ಲೇ ಟೈಪ್ ಮಾಡ್ಬೋದು. ಈಗ ನೋಡ್ರಿ, ಸಪೋಸ್ ಜಿಲ್ಲೆ ಬರಿಬೇಕಾಗಿತ್ತು ಅಂದ್ರೆ ಹೆಸರು ಅಂತ ನಾನು ಟೈಪ್ ಮಾಡ್ಕೋತಾ, ಹೆಸರು ಅನ್ನೋದಂತ ನಾನು ಜಿಲ್ಲೆಗೆ ಕನ್ವರ್ಟ್ ಮಾಡ್ಕೋತಾ ಇದ್ದೀನಿ. ಅವಾಗ ನೀವೇನ್ ಮಾಡ್ಬೋದು, ಇಲ್ಲಿ ತಂದಿಟ್ಟು ಕಂಟ್ರೋಲ್ ವಿ ಮಾಡ್ಕೊಂಡು ಹೆಸರು ಅನ್ನುವಂಥದ್ದನ್ನ ನೀವೇನ್ ಮಾಡ್ಬೋದು, ಜಿಲ್ಲೆ ಅಥವಾ ಒಂದು ತಾಲೂಕಿಗೆ ನೀವು ಸಂಪೂರ್ಣವಾಗಿ ಇಟ್ಕೋಬಹುದು. ಇದನ್ನ ಕ್ಲೋಸ್ ಮಾಡ್ಕೋಬಹುದು. ಇಲ್ಲಿಂದ ಹೆಸರು, ಸಂಪಾದನೆ, ನಿಮ್ಮ ಜಿಲ್ಲೆಗಳನ್ನ ಹೆಸರು ಬರ್ಕೊಬಿಡ್ಬೋದು ಅಷ್ಟೇ. ಸಿಂಪಲ್ ಬರೆಯುವಂತ ಮೆಥಡ್ ತೋರಿಸ್ತಾ ಇದೀನಿ. ಓಕೆನಾ? ಇದು ಕಂಪ್ಲೀಟ್. ಈ ಕಡೆ ಒಂದು ಭಾಗ ಕಂಪ್ಲೀಟ್ ಆಯಿತು. ಕೆಳಗಡೆ ನಿಮ್ಮ ಒಂದು ಡೀಟೇಲ್ಸ್ ಕೂಡ ಇಲ್ಲಿಂದ ನಿಮ್ಮ ತಾಲೂಕು ಮತ್ತೆ ನಿಮ್ಮ ಜಿಲ್ಲೆ ಅವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಕೆಳಗಡೆ ಹಾಕೋಬೇಕಾಗತ್ತೆ. ರೇಷನ್ ಕಾರ್ಡ್ ಯಾವ ರೀತಿಯಾಗಿರತ್ತೆ ಅದೇ ರೀತಿಯಾಗಿ ನಾವೇನ್ ಮಾಡ್ಬೋದು, ಇಲ್ಲಿಂದ ನಿಮ್ಮ ಒಂದು ಪ್ಲಾಟ್ ನಂಬರ್ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಓಕೆ, ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಹಾಕೋಬೇಕು. ಕೆಳಗಡೆ ನಿಮ್ಮ ಒಂದು ಅಡ್ರೆಸ್ ಆಗಿರ್ಬೋದು, ಮೇಲ್ಗಡೆ ಏನ್ ಅಡ್ರೆಸ್ ಕೊಟ್ಟಿರ್ತಾರೋ ಅದೇ ಒಂದು ಅಡ್ರೆಸ್ ಅನ್ನ ನೀವು ಏನ್ ಮಾಡ್ಬೇಕು, ಕೆಳಗಡೆ ಇಲ್ಲಿ ಹಾಕೊಂಡ್ಬಿಡ್ಬೇಕು. ಓಕೆನಾ? ಈ ರೀತಿಯಾಗಿ ಹಾಕಿದ ಮೇಲೆ ಇಲ್ಲಿ ಕುಟುಂಬ ಸದಸ್ಯರ ಒಂದು ವಿವರ ಕೂಡ ಹಾಕ್ಬೇಕಾಗತ್ತೆ. ಅವಾಗ ಎಷ್ಟು ಸದಸ್ಯರ ವಿವರವನ್ನು ಹಾಕ್ತೀರಾ ಅಂದ್ರೆ ಕೇಳತ್ತೆ ಅದು. ಅವಾಗ ನಾವು ಈ ರೀತಿಯಾಗಿ ಒಂದು ಬಾಕ್ಸ್ ಅನ್ನ ಸಂಪೂರ್ಣವಾಗಿ ಮಾಡ್ಕೊಳ್ಳೋಣ. ಓಕೆನಾ? ಈ ಒಂದು ಬಾಕ್ಸ್ ಅಲ್ಲಿ ಎಷ್ಟು ಜನ ಬರ್ತಾರೆ ಅನ್ನುವಂತ ಡಿಫ್ರೆಂಟ್ ಆಗಿರುತ್ತೆ. ನಾನು ಒಂದು ಇಬ್ಬರಿಗೆ ನಾನು ಸಂಪೂರ್ಣವಾಗಿ ಹಾಕಿ ತೋರಿಸ್ತೇನೆ. ಇದರಲ್ಲಿ ಈ ರೀತಿಯಾಗಿ ರೌಂಡ್ ತಗೊಂಡು ನ್ಯೂ ಲೇಯರ್ ತಗೊಂಡು ಇದಕ್ಕೆ ಸ್ವಲ್ಪ ಸ್ಟ್ರೋಕ್ ಕೊಡ್ಬೇಕಂದ್ರೆ ಒಂದು ಲೈನ್ ಬರ್ಬೇಕಾಗತ್ತೆ. ಅವಾಗ ನಾನು ಒಂದು 15 ಬಹಳ ದೊಡ್ಡದಾಗತ್ತೆ, ಸುಮ್ ಸ್ಮಾಲ್ ಆಗಿ ಒಂದು ಸ್ಟ್ರೋಕ್ ಒಳಗೆ ಹೋಗಿ ನಾನು ಏನ್ ಮಾಡ್ತೀನಿ ಅಂದ್ರೆ ಒಂದು 2% ಒಂದು ಲೈನ್ ಅನ್ನ ಕೊಡ್ತೀನಿ ಸಂಪೂರ್ಣವಾಗಿ. ಕಂಟ್ರೋಲ್ ಡಿ. ಸೊ ಕಾಣಿಸ್ತಾ ಇಲ್ಲ, ಇನ್ನೂ ಸ್ವಲ್ಪ ನಾನು ಏನ್ ಮಾಡ್ತೀನಿ, ಎಡಿಟ್ ಮತ್ತೆ ಸ್ಟ್ರೋಕ್ ಒಳಗೆ ಹೋಗಿ ಇಲ್ಲಿಂದ 5% ಒಂದು ಸ್ಟ್ರೋಕ್ ಅನ್ನು ಕೊಡ್ತೇನೆ, ಒಂದು ಲೈನ್ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಓಕೆ, ಲೈನ್ ಆಯ್ತು. ಮತ್ತೆ ಅದರ ಒಳಗೊಂದು ಲೈನ್ ಕೊಡಬೇಕಾಗಿದೆ, ಅಥವಾ ಪೆನ್ಸಿಲ್ ತಗೊಂಡು ನಾವೇನ್ ಮಾಡ್ಬೋದು, ಇದರ ಒಳಗೊಂದು ಲೈನ್ ಕೊಡಬೇಕಾಗಿದೆ ಅಲ್ಲ, ಜಸ್ಟ್ ನಾವೇನ್ ಮಾಡ್ಬೋದು, ಇದನ್ನ ಈ ರೀತಿಯಾಗಿ ಒಂದು ಲೈನ್ ಅನ್ನ ತಗೊಂಡು, ಓಕೆ, ಈ ರೀತಿಯಾಗಿ ಬಾಕ್ಸ್ ಆದ್ಮೇಲೆ ನಾವೇನ್ ಮಾಡ್ಬೇಕಾಗಿದೆ, ಒಳಗಡೆ ಒಂದು ಲೈನ್ ಅಥವಾ ಬಾಕ್ಸ್ ಸ್ವಲ್ಪ ದೊಡ್ಡದಾಗಿದೆ ಸರ್, ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದ್ರೆ ಇನ್ನು ಸ್ವಲ್ಪ ನೀವೇನ್ ಮಾಡ್ಬೋದು, ಎಡಿ ಸ್ಟ್ರೋಕ್ ಒಳಗೆ ಹೋಗಿ ಇಲ್ಲಿಂದ ನೀವೇನ್ ಮಾಡ್ಬೋದು, ಜಸ್ಟ್ ಫಾರ್ the 3 ಕೊಡೋಣ. ಇಲ್ಲಿ ಬಹಳಷ್ಟು ಒಂದು ಡೆಪ್ತ್ ಕಾಣಿಸ್ಬಾರ್ದು, ಜಸ್ಟ್ ಅಷ್ಟೇ ಒಂದು ವಿಕ್ಕಲ್ ಒಳಗೆ ಇರಬೇಕು. ಮತ್ತೆ ಪೆನ್ಸಿಲ್ ತಗೊಂಡು ನಾವು ಇಲ್ಲಿಂದ ಏನ್ ಮಾಡ್ಕೋಬಹುದು, ಬ್ಲ್ಯಾಕ್ ಲೆಟರ್ ತಗೊಂಡು ಇಲ್ಲಿ 1% ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬಹಳ ದೊಡ್ಡದಾಗತ್ತೆ, ಇನ್ನು ಸ್ವಲ್ಪ ಕಡಿಮೆ. ಇಲ್ಲಿಂದ ಜಸ್ಟ್ ಫಾರ್ the 3% ತಗೊಂಡು ನಾವು ಇಲ್ಲಿ ಒಂದು ಲೈನ್ ಮಾಡ್ಕೊಂಡ್ಬಿಡೋದು.
ಈ ರೀತಿಯಾಗಿ ಸೆಂಟರ್ ಒಳಗ ಒಂದು ಲೈನ್ ಅನ್ನ ನೀವು ರೆಡಿ ಮಾಡ್ಕೋಬಹುದು. ಮಾಡಿದ ನಂತರ ಇದರಲ್ಲಿ ಏನಿಲ್ಲ, ಈಗ ಸಿಂಪಲ್ ನಿಮ್ ಫೋಟೋ ಹಾಕ್ಬೇಕಾಗಿದೆ, ಅವರು ಒಂದು ಡೀಟೇಲ್ಸ್ ಅನ್ನ ಸಂಪೂರ್ಣವಾಗಿ ಬರಿಬೇಕಾಗಿದೆ ಅಷ್ಟೇ. ನಿಮ್ಗೆ ಅವ್ರು ಏನಾಗ್ತಾರೆ ಏನಿಲ್ಲ ಅನ್ನೋದನ್ನ ಸಂಪೂರ್ಣವಾಗಿ ಬರ್ಕೋಬೇಕಾಗತ್ತೆ. ಯಾವ ರೀತಿಯಾಗಿ ಬರ್ಕೊಳ್ಳೋದು ಸರ್ ಅದನ್ನ ಬಹಳ ಈಸಿ ಆಗಿದೆ. ಇಷ್ಟೆಲ್ಲ ಆದ್ಮೇಲೆ ನೀವು ಇದನ್ನ ಮಿನಿಮೈಸ್ ಮಾಡ್ಕೊಂಡು, ನಾನು ಆಗ್ಲೇ ಹೇಳಿದೆ ಫೋಟೋವನ್ನ ತಗೋತೀನಿ, ಈ ರೀತಿಯಾಗಿರುವಂತ ಫೋಟೋಸ್ ಗಳನ್ನ ತಗೊಂಡ್ ಬರ್ತೇನೆ. ಸದಸ್ಯರನ್ನ ಆಡ್ ಮಾಡ್ಬೇಕಾಗಿದೆ. ಈ ಒಂದು ಫೋಟೋ ಜಗ್ಗಿ ನನ್ನ ಮೇಲೆ ತಗೊಂಡ್ ಬರ್ತೇನೆ. ಇಲ್ಲಿ ತಂದು ಇದನ್ನ ಕಂಟ್ರೋಲ್ ಟಿ ಮಾಡ್ಕೊಂಡು ಸ್ವಲ್ಪ ಸಣ್ಣ ಮಾಡ್ಕೋತೀನಿ. ಓಕೆನಾ? ಸ್ವಲ್ಪ ಸಣ್ಣ ಮಾಡ್ಕೊಂಡು ಈ ರೀತಿಯಾಗಿ ಇಟ್ಕೊಳ್ಳೋಣ. ಕಂಟ್ರೋಲ್ ಡಿ ಮಾಡ್ಕೋಬಹುದು, ಸ್ವಲ್ಪ ದೊಡ್ಡದು ಕೂಡ ಮಾಡ್ಕೋಬಹುದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೂಡ ಸಂಪೂರ್ಣವಾಗಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆನಾ? ಫೋಟೋ ಎಷ್ಟಿದೆ ಅಷ್ಟೇ ಬಾಕ್ಸ್ ನಮ್ಗೆ ಆಗ್ಬೇಕಾಗ್ತದೆ. ಹಂಗಾಗಿ ಆ ಒಂದು ಫೋಟೋ ಏನ್ ಮಾಡ್ಬೇಕು, ಈ ಕಡೆ ಒಂದು ಫೋಟೋ ಇಟ್ಕೊಳ್ಳೋಣ. ಇಬ್ಬರದ್ದು ಫೋಟೋ ರೆಡಿ ಆಗ್ಬೇಕಾಗಿದೆ. ಜೊತೆಗೆ ಈ ಕಡೆ ಇನ್ನೊಬ್ಬರದ್ದು ಬರಬೇಕು ಅಂದ್ರೆ ಮತ್ತೆ ಮಿನಿಮೈಸ್ ಮಾಡ್ಕೊಂಡು ನಾನೇನ್ ಮಾಡ್ತೀನಿ, ಈ ಒಂದು ಮಹಿಳೆ ಒಂದು ಫೋಟೋ ಕೂಡ ಸಂಪೂರ್ಣವಾಗಿ ತಗೋತೇನೆ. ತಗೊಂಡು ಈ ಒಂದು ಫೋಟೋ ಅಷ್ಟೇ ಸೆಲೆಕ್ಷನ್ ಮಾಡ್ಕೊರಿ. ಎಷ್ಟಿದೆ ಈ ಒಂದು ಫೋಟೋವನ್ನ ನೀವೇನ್ ಮಾಡ್ಬೇಕು, ಇಷ್ಟೇ ಸೆಲೆಕ್ಷನ್ ಮಾಡ್ಕೊಂಡು ನೀವು ಒರಿಜಿನಲ್ ಫೋಟೋಗಳನ್ನ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ನಾನು ಜಸ್ಟ್ ನಿಮ್ಗೆ ಕಲಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಹಾಕ್ಬೋದು ಅಂತೇಳಿ. ಕಂಟ್ರೋಲ್ ವಿ ಮಾಡ್ಕೋಬಹುದು, ಫೋಟೋ ಬರುತ್ತೆ. ಈ ಒಂದು ಫೋಟೋನು ಕೂಡ ಇದರಷ್ಟೇ ದೊಡ್ಡದು ಮಾಡ್ಕೊಂಡು ನೀವೇನ್ ಮಾಡ್ಬೇಕು, ಈ ಒಂದು ಬಾಕ್ಸ್ ಇಂದ ಕಂಟ್ರೋಲ್ ಟಿ ಮಾಡ್ಕೊಂಡು ಸ್ವಲ್ಪ ಈ ರೀತಿಯಾಗಿ ಜಕ್ಕೋಬೇಕಾಗ್ತದೆ. ಇಷ್ಟಾದ ನಂತರ ಫೋಟೋ ಅಂತೂ ನಾವು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ಲೈನ್ ಸ್ವಲ್ಪ ಬಹಳ ದೊಡ್ಡದಾಗಿತ್ತು ಅಂದ್ರೆ ಆ ಒಂದು ಲೈನಿಗೆ ಸೆಲೆಕ್ಷನ್ ಮಾಡ್ಕೊಂಡ್ರು ನೀವೇನ್ ಮಾಡ್ಬೇಕು, ಈ ರೀತಿಯಾಗಿ ಸಣ್ಣದಾಗಿ ಮಾಡ್ಕೋಬೇಕು. ಕರೆಕ್ಟ್ ಆಯ್ತಾ? ಈ ರೀತಿಯಾಗಿ ಮಾಡ್ಕೊಂಡಾದ್ಮೇಲೆ ಈಗೇನ್ ಬರಿಬೇಕಾಗಿದೆ, ಜಸ್ಟ್ ಫಾರ್ the ನಿಮ್ಮ ಹೆಸರುಗಳನ್ನ ಟೈಪ್ ಮಾಡ್ಕೋಬೇಕಾಗಿದೆ. ಅದರಲ್ಲಿ ಇಲ್ಲಿ ಜಸ್ಟ್ ಫಾರ್ the ಇವ್ರು ಯಾರಿದ್ದಾರೆ ಅನ್ನುವಂತ ಒಂದು ವಿಧಾನವನ್ನ ನೀವು ಜಸ್ಟ್ ಅಲ್ಲಿ ಟೈಪ್ ಮಾಡ್ಕೊಂಡ್ರೆ ಸಾಕು, ಸಂಪೂರ್ಣವಾಗಿ ನಿಮ್ಮ ಕುಟುಂಬ ಸದಸ್ಯರ ಒಂದು ಹೆಸರನ್ನ ಅಲ್ಲಿ ನಾವು ಆಡ್ ಮಾಡ್ಬಿಡ್ತೇವೆ. ತಿಳಿಯಾಕಿರ್ತದ. ಇದೇ ರೀತಿಯಾಗಿ ನಾವೇನ್ ಮಾಡ್ಬೋದು, ಆಗ್ಲೇ ಹೇಳಿದೆ ನಿಮ್ಗೆ, ಎಲ್ಲಿಂದ ಹೆಸರು ಬರ್ಕೊಂಡಿದ್ದೀವಿ ಅದೇ ಹೆಸರುಗಳನ್ನ ತಗೊಳ್ಳೋಣ. ಹೆಸರೇ ತಗೋತೀನಿ ನಾನು. ಹೆಸರು ನಾನೇನ್ ಮಾಡ್ತೀನಿ, ನಾನು ನೀನು ಅಂತ ಒಂದು ಹೆಸರು ಬರ್ದು ಬಿಡ್ತೀನಿ. ಇಲ್ಲಿಂದ ನಾನು ನೀನು ಅಂತ ಬರ್ದು ಅವ್ರು ನಿಮ್ಗೆ ಏನಾಗ್ಬೇಕು, ಮಗ ಅಂತ ಟೈಪ್ ಮಾಡ್ಬಿಡ್ತೀನಿ. ಅವನಿಗೆ ಎಷ್ಟು ವಯಸ್ಸು, ಬ್ರಕೆಟ್ ಹಾಕೊಂಡು 32 ವಯಸ್ಸು ಅಂತ ಸುಮ್ಮನೆ XYZ ಬರ್ದು ಇದನ್ನ ಕಾಪಿ ಮಾಡ್ಕೋತಾ ಅದನ್ನ ಕಂಟ್ರೋಲ್ ಎಕ್ಸ್ ಮಾಡ್ಕೊಳ್ಳೋದು. ಇಲ್ಲಿಂದ ಟಿ ತಂದು ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿ ಕಂಟ್ರೋಲ್ ವಿ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ಹೆಸರು ಬಂದ್ಬಿಡ್ತದೆ. ಓಕೆ, ಈಗೇನ್ ಮಾಡ್ಬೋದು, ಕೆಳಗಡೆ ಇಂಗ್ಲಿಷ್ ಒಳಗೆ ಬರಿಬೇಕಾಗಿದೆ ಅಲ್ಲ, ಅದೇ ರೀತಿಯಾಗಿ ಇಂಗ್ಲಿಷ್ ಒಳಗೆ ಬರ್ದಿರುವಂತದ್ದನ್ನ ನಾವೇನ್ ಮಾಡ್ಬೋದು, ಇಲ್ಲಿ ಇಂಗ್ಲಿಷ್ ಒಳಗಡೆ ಬರೆದ್ ಬಿಡ್ಬೋದು. ಇಲ್ಲಿಂದ ಟಿ ತಗೊಳ್ಳೋದು, ಇಲ್ಲಿ ಅಕ್ಷರವನ್ನ ನಾವು ಸಂಪೂರ್ಣವಾಗಿ ಚೇಂಜಸ್ ಮಾಡ್ಬೇಕಾಗತ್ತೆ. ಚೇಂಜಸ್ ಮಾಡ್ಕೊಂಡು ಇಲ್ಲಿಂದ ಆ ಒಂದು ಅಕ್ಷರ ಅಲ್ಲ, ಈಗೇನ್ ಮಾಡ್ಬೇಕು, ನಾನು ಅಂತ ಟೈಪ್ ಮಾಡ್ಕೊಳ್ಳೋಣ. ಇಲ್ಲಿಂದ ಸಂಪೂರ್ಣವಾಗಿ ಇಂಗ್ಲಿಷ್ ಒಳಗೆ ಬರಿಬೇಕಾಗಿರೋದ್ರಿಂದ ಇದನ್ನ ನಾನು ನೀನು ಅಂತ ಅಷ್ಟೇ ಟೈಪ್ ಮಾಡ್ಕೊಳ್ಳೋಣ, ನಾನು ನೀನು ಅಂತ. ಈ ಮೇಲ್ಗಡೆ ಚೇಂಜ್ ಆಯ್ತಲ್ಲ, ಇದನ್ನ ಕನ್ನಡ ಅಕ್ಷರ ಒಳಗಡೆನೆ ಪರಿವರ್ತನೆ ಮಾಡ್ಕೊಳ್ಳೋಣ ಸಂಪೂರ್ಣವಾಗಿ. ಏನ್ ವಿಂಡೋಸ್ ಒಳಗೆ ಹೋಗಿ ಕ್ಯಾರೆಕ್ಟರ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇದನ್ನ ಏನ್ ಮಾಡ್ಕೋಬೇಕು, ಸಂಪೂರ್ಣವಾಗಿ ಇದನ್ನ ಕ್ಲಿಕ್ ಮಾಡ್ಕೊಳ್ಳೋಣ. ನುಡಿ ಮೇಲೆ ಕ್ಲಿಕ್ ಮಾಡ್ಕೋಬಹುದು. ಇದನ್ನ ನಾನು ನೀನು ಅನ್ನೋದು ಏನಿದೆಯಲ್ಲ ಇಂಗ್ಲಿಷ್ ಒಳಗೂ ಕೂಡ ನೀವು ಹೆಸರನ್ನ ಈ ರೀತಿಯಾಗಿ ಬರ್ದಿಟ್ಕೋಬಹುದು. ಸೇಮ್ ಎಕ್ಸಾಂಪಲ್ ಇದೇ ರೀತಿಯಾಗಿನೂ ಕೂಡ ನೀವೇನ್ ಮಾಡ್ಬೋದು, ಈ ಕಡೆದ ಏನಾಗಿದೆ ಅಲ್ಲ, ಮಗ ಆಗ್ತಾರೋ ಏನಾಗ್ತಾರೋ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ನೀವು ಟೈಪ್ ಮಾಡ್ಕೊಂಡು ಹಾಕೊಂಡ್ಬಿಡ್ಬೋದು. ಇದೇ ಹೆಸರನ್ನ ನಾನು ಏನ್ ಮಾಡ್ತಾ ಇದೀನಿ, ಕಾಪಿ ಮಾಡ್ಕೊಂಡು ಈ ಕಡೆ ತಗೋತಾ ಇದೀನಿ.
ಸೇಮ್ ನಾನು ನೀನು ಇಷ್ಟೇ. ಇದೇ ರೀತಿಯಾಗಿ ನಾವೇನ್ ಮಾಡ್ಕೋಬೋದು, ಸದಸ್ಯರ ಮತ್ತೆ ಇನ್ನೂ ಆಡ್ ಮಾಡಬೇಕಾಗಿತ್ತು ಅಂದ್ರೆ ಸೇಮ್ ಇವೇ ಫೋಟೋಗಳನ್ನ ಕೆಳಗೆ ತಗೋರಿ, ಮತ್ತೆ ಇದೇ ಫೋಟೋಗಳನ್ನ ಕೆಳಗೆ ತಗೋರಿ, ಮತ್ತೆ ಇದೇ ಬಾಕ್ಸ್ ಅನ್ನ ನೀವೇನ್ ಮಾಡ್ಬೋದು, ಈ ಒಂದು ಬಾಕ್ಸ್ ಏನಿದೆ ಅಲ್ಲ ನಾವು ಸೆಲೆಕ್ಷನ್ ಮಾಡಿರುವಂತ ಒಂದು ಬಾಕ್ಸ್ ಹಾಕಿದೀವಿ ಅಲ್ಲಿ, ಆ ಒಂದು ಬಾಕ್ಸ್ ಅನ್ನು ಕೂಡ ನೀವೇನ್ ಮಾಡ್ಬೋದು, ಇದನ್ನೇ ಈ ರೀತಿಯಾಗಿ ಕೆಳಗೆ ತಗೊಂಡು ಮತ್ತೆ ನೀವೇನ್ ಮಾಡ್ಬೋದು, ಬೇರೆ ಸದಸ್ಯರ ಒಂದು ಹೆಸರನ್ನು ಕೂಡ ಸೇಮ್ ಆಗಿ ತಗೊಂಡು ಆಡ್ ಮಾಡ್ಬೋದು. ನೋಡ್ರಿ, ಈ ರೀತಿಯಾಗಿ ನಿಮ್ಮ ಹೆಸರುಗಳಾಗಿರ್ಬೋದು, ನಿಮ್ಮ ಒಂದು ಫೋಟೋಗಳನ್ನ ಆಡ್ ಮಾಡ್ಕೊಂಡು ಪ್ರಿಂಟ್ ಅನ್ನ ತಗೊಂಡ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಏನಾಗ್ಬಿಡುತ್ತೆ, ಸಂಪೂರ್ಣವಾಗಿ ರೆಡಿ ಆಗ್ಬಿಡ್ತದೆ. ಬಹಳಷ್ಟು ಈಸಿಯಾಗಿ ನಾವೇನ್ ಮಾಡ್ಬೋದು, ಈ ರೀತಿಯಾಗಿ ಒಂದು ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡ್ಬೋದು. ಮೇಲ್ಗಡೆ ಇಲ್ಲೊಂದು ನಂಬರ್ ಕೊಡಬೇಕಾಗಿತ್ತು ಅಂದ್ರೆ ನಾವೇನ್ ಮಾಡ್ಬೋದು, ಇಲ್ಲೊಂದು ನಂಬರ್ ಕೂಡ ನಾವೇನ್ ಮಾಡ್ಬೋದು, ನಂಬರ್ ಅನ್ನ ಕೊಡ್ಬೋದು. ಇಲ್ಲಿ ಸುಮ್ನೆ ಯಾವ್ದೋ ಒಂದು ನಂಬರ್ ಅನ್ನ ನಾನು ಸಂಪೂರ್ಣವಾಗಿ ಕೊಡ್ತಾ ಇದ್ದೀನಿ. ಅದನ್ನೇ ಇಲ್ಲಿ ಬ್ಲ್ಯಾಕ್ ಒಳಗೆ ಬಂದಿರೋದ್ರಿಂದ ಸ್ವಲ್ಪ ಕಂಟ್ರೋಲ್ ಟಿ ದೊಡ್ಡ ಮಾಡ್ಕೊಂಡು ಎಂಟರ್ ಮಾಡ್ಕೊಂಡು ಅದನ್ನ ವಿಂಡೋಸ್ ಒಳಗೆ ಹೋಗಿ ಕ್ಯಾರೆಕ್ಟರ್ಸ್ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡು ವೈಟ್ ಕಲರ್ ಒಳಗೂ ಕೂಡ ಕೊಡ್ಬೋದು. ಒಂದು ನಂಬರ್ ಕೂಡ ಅಲ್ಲಿ ಬಂದ್ಬಿಡ್ತದೆ. ಸೇಮ್ ಟು ಸೇಮ್, ಏನು ಚೇಂಜಸ್ ಆಗಿಲ್ಲ, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಮಾಡಿದ್ದೀವಿ. ಈ ರೀತಿಯಾಗಿ ನೀವೇನ್ ಮಾಡಬಹುದು, ಒಂದು ರೇಷನ್ ಕಾರ್ಡ್ ಎಡಿಟ್ ಅನ್ನ ಮತ್ತೆ ಎಲ್ಲಿ ಉಳಿದಿದೆ ಅದನ್ನು ಕೂಡ ಸಂಪೂರ್ಣವಾಗಿ ಎಡಿಟ್ ಅನ್ನ ಮಾಡಿಕೊಂಡು ನಿಮ್ಗೆ ಬೇಕಾದ ರೀತಿಯಲ್ಲಿ ಮತ್ತೆ ನಿಮ್ಮ ವಿಳಾಸ ಆಗಿರ್ಬೋದು ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ತಿದ್ದುಪಡಿಯನ್ನ ಮಾಡಿ ಇದನ್ನೇ ನೀವು ಕಲರ್ ಪ್ರಿಂಟ್ ಅನ್ನ ಹಾಕಿದ್ರೆ ಸಂಪೂರ್ಣವಾಗಿ ಒರಿಜಿನಲ್ ಒಂದು ಸಂಪೂರ್ಣವಾಗಿ ನಿಮ್ಮ ಒಂದು ಎಡಿಟ್ ಮಾಡಿರುವಂತಹ ಡಿಸೈನ್ ಮಾಡಿರುವಂತಹ ಒಂದು ರೇಷನ್ ಕಾರ್ಡ್ ಪ್ರತಿಯನ್ನ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ತಗೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಇದನ್ನೇ ಕ್ರಾಪ್ ಮಾಡ್ಕೊಂಡು ಸೀದಾ ಇಲ್ಲಿಂದ ಕ್ರಾಪ್ ಇದ್ದಿರತ್ತೆ. ನೀವೇನ್ ಮಾಡಬಹುದು, ಇದನ್ನ ಸಂಪೂರ್ಣವಾಗಿ ಈ ರೀತಿಯಾಗಿ ಸೆಲೆಕ್ಷನ್ ಮಾಡ್ಕೊಂಡು ಸಾರಿ ಎಸ್ಕೇಪ್ ಮಾಡ್ಕೊಳ್ಳೋಣ. ಇದನ್ನ ಏನ್ ಮಾಡ್ತೀನಿ, ಕ್ಲಿಯರಿಫಿಕೇಶನ್ ಮಾಡ್ಕೊಂಡು ಇಲ್ಲಿಂದ ಸಂಪೂರ್ಣವಾಗಿ ಇಷ್ಟು ಇಟ್ಕೊಂಡು ಎಂಟರ್ ಮಾಡಿದ್ರೆ ಸಂಪೂರ್ಣವಾಗಿ ನಮ್ಮ ಒಂದು ರೇಷನ್ ಕಾರ್ಡ್ ರೆಡಿ ಆಗಿರುತ್ತೆ. ಇದನ್ನ ನೀವು ಪ್ರಿಂಟ್ ಕೊಟ್ಟು ಅಥವಾ ಫೈಲ್ ಒಳಗೆ ಹೋಗಿ ಇದನ್ನ ಸೇವ್ ಆಸ್ ಒಳಗೆ ಹೋಗ್ಬಿಟ್ಟು ಏನ್ ಮಾಡ್ಬೇಕು, JPG ಒಳಗೆ ಸೇವ್ ಮಾಡ್ಕೊಂಡು ನಿಮ್ಮ ಒಂದು ರೇಷನ್ ಕಾರ್ಡ್ ಸಂಪೂರ್ಣವಾಗಿ ರೆಡಿ ಆಗಿರುತ್ತೆ. ಸೇವ್ ಮಾಡ್ಕೋಬಹುದು. ಇದನ್ನ ಡೈರೆಕ್ಟ್ ಆಗಿ ಕೂಡ ಪ್ರಿಂಟ್ ಅನ್ನು ಕೊಟ್ಟು ನೀವು ಪ್ರಿಂಟ್ ಕೂಡ ಸಂಪೂರ್ಣವಾಗಿ ಪಡೆಯಬಹುದು. ಜಸ್ಟ್ ಫಾರ್ the ನಾಲೆಜ್ಗೋಸ್ಕರ ನಾನು ಈ ರೀತಿಯಾಗಿ ಬೇರೆ ಬೇರೆ ವಿಧಾನಗಳನ್ನು ತೋರಿಸ್ಕೊಟ್ಟಿದ್ದೇನೆ. ಬಟ್ ನೀವೇನ್ ಮಾಡ್ಬೇಕಿಲ್ಲಿ ಕರೆಕ್ಟ್ ಆಗಿ ಒರಿಜಿನಲ್ ವಿಧಾನಗಳನ್ನ ನೀವೇನ್ ಮಾಡ್ಬೇಕಾಗುತ್ತೆ, ನಿಮ್ಗೆ ಬೇಕಾಗಿರುವಂತ ಒಂದು ಹೆಸರುಗಳನ್ನ ನೀವು ಇಲ್ಲಿ ಆಡ್ ಮಾಡ್ಕೋಬೇಕಾಗ್ತದ. ತಿಳಕತೆಯನ್ನ ಹೇಳೋದ ಸಂಪೂರ್ಣವಾಗಿ ಗೊತ್ತಾಗಿದೆ ಅನ್ಕೋತಾ. ಅದನ್ನ ಇಲ್ಲಿಂದ ಮೆಂಬರ್ ಸಂಖ್ಯೆ ಅಂತ ಹಾಕಿಲ್ಲ ನೋಡ್ರಿ, ನಾವು ಕೂಡ ಇಲ್ಲಿ ಮೆಂಬರ್ ಸಂಖ್ಯೆ ಕೂಡ ಸಂಪೂರ್ಣವಾಗಿ ಹಾಕ್ಬೇಕಾಗಿದೆ. 5 ಜನ ಇದ್ದಾರೆ, ಆ ಒಂದು 5 ಜನದ ಒಂದು ಮೆಂಬರ್ ಸಂಖ್ಯೆ ಕೂಡ ನಾವಿಲ್ಲಿ ಸಂಪೂರ್ಣವಾಗಿ ಹಾಕ್ಬೇಕಾಗ್ತದೆ. ಓಕೆ, ಸಂಪೂರ್ಣವಾಗಿ ಅದನ್ನ ಏನ್ ಮಾಡ್ಕೋಬೇಕು, ಕ್ಯಾರೆಕ್ಟರ್ಸ್ ಒಳಗೆ ಹೋಗಿ ಇಲ್ಲಿ ಬ್ಲಾಕ್ ಕಲರ್ ಅನ್ನ ಚೇಂಜ್ ಮಾಡ್ಕೊಂಡ್ರೆ ಬ್ಲಾಕ್ ಕಲರ್ ಒಳಗೆ ಚೇಂಜ್ ಆಗ್ಬಿಡ್ತದ. ಇಷ್ಟೇ ನಾವು ಮಾಡಬೇಕಾಗಿರುವಂತದ್ದು. ಗೊತ್ತಾಗಿದೆಯಾ? ದಯವಿಟ್ಟು ಹೇಳಿರುವಂತಹ ಒಂದು ಯಾವ ರೀತಿಯಾಗಿ ನಾವು ರೇಷನ್ ಕಾರ್ಡ್ ಅನ್ನ ಒಂದು ಕಂಪ್ಯೂಟರ್ ಒಳಗಡೆ ತಿದ್ದುಪಡಿ ಮಾಡ್ಕೋಬಹುದು ಅನ್ನುವಂತಹ ವಿಧಾನವನ್ನ ನಿಮ್ಗೆ ಸಂಪೂರ್ಣವಾಗಿ ಎಜುಕೇಶನ್ ಪರ್ಪಸ್ಗೋಸ್ಕರ ಕಲಿಸಿದ್ದಾರೆ. ದಯವಿಟ್ಟು ನೀವು ಕೂಡ ಏನ್ ಮಾಡಬಹುದು, ಈ ರೀತಿಯಾಗಿ ತಿದ್ದುಪಡಿ ಮಾಡುವಂತಹ ವಿಧಾನಗಳನ್ನ ಸಂಪೂರ್ಣವಾಗಿ ಕಲಿಬೇಕಾಗಿತ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಈ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡಿ ಪ್ರತಿಯೊಂದು ಟೆಕ್ನಿಕ್ಸ್ ಗಳನ್ನ ಸಂಪೂರ್ಣವಾಗಿ ಕಲಿಬಹುದು ವೀಕ್ಷಕರೇ. ದಯವಿಟ್ಟು ನಾನು ಹೇಳಿರುವಂತಹ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.